ಜೈ ಭೀಮ್ ಶಾಂತಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ದಲಿತ ಸಂಘಟನೆಯ ಕಚೇರಿಯನ್ನು ಇಂದು ರಾತ್ರೋರಾತ್ರಿ ಬುಲ್ಡೋಜರ್ ಮೂಲಕ ಕೆಡವಿ ವಿಧ್ವಂಸಕ ಕೃತ್ಯ ಎಸಗಲಾಗಿದೆ. ಸ್ಥಾನೀಯ ಅಧಿಕಾರಿಗಳು ಸ್ಥಳೀಯ ಶಾಸಕರ ಒತ್ತಡದಿಂದ ಘಟನೆ ನಡೆದಿದೆ ಎಂದು ಹೇಳುತ್ತಿದ್ದಾರೆ. ಯಾರಿಗೂ ಮಾಹಿತಿ ನೀಡದೆ ದೌರ್ಜನ್ಯ ಎಸಗಿರುವುದು ಅಮಾನವೀಯ ಕೃತ್ಯವಾಗಿದೆ. ದಲಿತರ ಆತ್ಮಾಭಿಮಾನಕ್ಕೆ ಧಕ್ಕೆ ತಂದು ಬಹಳ ಹೀನಾಯವಾಗಿ ಅವಮಾನಿಸಲಾಗಿದೆ.
ರಾತ್ರಾಂತ್ರಾತ್ರಿ ಹೊಡಿತೀರಾ ಅಂದ್ರೆ ಕಳ್ಳರ ತರ ಬಂದು ಪೊಲೀಸರು ಬಂದು ನಿಂತ್ಕೊಳ್ತಾರೆ ಅಂದ್ರೆ ಪೊಲೀಸರಿಗೂ ಕಳ್ಳರಿಗೂ ಏನ್ ವ್ಯತ್ಯಾಸ ಇದೆ?
ಡಿಪಾರ್ಟ್ಮೆಂಟ್ ಏನ್ ಕಳ್ರ?
ನಮ್ ದೇಶ ಎಷ್ಟು ಪರಿಸ್ಥಿತಿಗೆ ಬಂದಿದೆ ನೋಡಿ.
ಯಾವ ಪರಿಸ್ಥಿತಿಗೆ ಬಂದಿದೆ ಅನ್ನೋದನ್ನ ನಾವು ಎಚ್ಚರಿಕೆ ಕೊಡ್ತಾ ಇದೀವಿ.
ಖಂಡಿಸ್ತಾ ಇದ್ದೀವಿ.
ಇಲ್ಲ ಅಂದ್ರೆ ನಾವು ನಾವು
ಮೇಡಮ್, ಇವತ್ತು ಸಂಜೆ ವಾಣಿ, ಪ್ರಜಾವಾಣಿ ಎಲ್ಲಾ ಪೇಪರ್ ಪತ್ರಿಕೆಯಲ್ಲಿ ಬರ್ತಾ ಇದೆ ಈ ಫೋಟೋ.
ಎಲ್ಲಾ ರೀತಿಯಾದ ಹೋರಾಟನೂ ಮಾಡ್ಬೇಕಾಗ್ತದೆ. ಇದಕ್ಕೆ ಕೂಡಲೇ ನೀವೇ ಕ್ರಮ ತೆಗೆದು ಆ ಮನೆ ಕಟ್ಟಿ, ಆ ಆಫೀಸ್ ಏನಿದೆ ಅದು ಕಟ್ಟಿ, ಅಲ್ಲಿ ಏನೇನು ವಸ್ತುಗಳು ಹೋಗಿದೆ ಎಲ್ಲಾನು ಸರಿಪಡಿಸಿ ನಮಗೆ ಕ್ಲೀನಾಗಿ ಕೊಟ್ಟು, ಯಾರು 6 ಜನ 5 ಜನ ಅಧಿಕಾರಿಗಳಿದ್ದಾರೆ ಅವ್ರನ್ನೆಲ್ಲ ಸಸ್ಪೆಂಡ್ ಮಾಡಿ ಎಲ್ಲಾರನ್ನು ತಕ್ಕ ನ್ಯಾಯ ಕೊಡಿಸ್ತೀರಾ ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ನೀವು ಸಹಕಾರ. ಸಸ್ಪೆಂಡ್ ಮಾಡಿ ಅವ್ರ ಮೇಲೆ ಕಳ್ತನ ಕೇಸ್ ಹಾಕಿ ಪೊಲೀಸ್ ಠಾಣೆ, ಲೋಕಲ್ ಪೊಲೀಸ್ ಸ್ಟೇಷನ್
ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್. ಅಂಬೇಡ್ಕರ್ ಆಫೀಸ್ ಕಟ್ಟಲೇಬೇಕು, ಕಟ್ಟಲೇಬೇಕು. ಅಂಬೇಡ್ಕರ್ ಆಫೀಸ್ ಕಟ್ಟಲೇಬೇಕು, ಕಟ್ಟಲೇಬೇಕು. ಅಂಬೇಡ್ಕರ್ ಆಫೀಸ್ ಕಟ್ಟಲೇಬೇಕು, ಕಟ್ಟಲೇಬೇಕು. ಅದರ ಮೇಲೆ ಕೈ ಒಡೆದಾಕಿದ ಅಧಿಕಾರಿಗಳನ್ನು ಗಡಿಪಾರು ಮಾಡಲೇಬೇಕು, ಅವರನ್ನು ಸಸ್ಪೆಂಡ್ ಮಾಡಲೇಬೇಕು, ಮಾಡಲೇಬೇಕು.
ಮಾಡಲೇಬೇಕು. ದಲಿತರನ್ನ ಸುಟ್ಟ ಬೆಂಕಿ, ದಲಿತರನ್ನ ಸುಟ್ಟ ಬೆಂಕಿ, ದೇಶವನ್ನ ಸುಟ್ಟುತ್ತದೆ. ದಲಿತರನ್ನ ಸುಟ್ಟ ಬೆಂಕಿ. ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ, ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ, ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ.
ಇವತ್ತು 30 ವರ್ಷ, 2003ರಲ್ಲಿ ನವೆಂಬರ್ 9ನೇ ತಾರೀಕು ಮ್ಯಾಜಿಸ್ಟ್ರೇಟ್ ಕೋರ್ಟು, ಹೈಕೋರ್ಟು, ಈಗ ಸುಪ್ರೀಂ ಕೋರ್ಟಲ್ಲಿ ಯುನಾನಿಮಸ್ ಬರ್ತಾ ಇದೆ.
ಅಧ್ಯಕ್ಷರ, ಒಂದು ನಿಮಿಷ, ಒಂದು ನಿಮಿಷ.
ದೊಡ್ಡ ದೊಡ್ಡ
ನಾವು ಎಲ್ಲ ನಮ್ಮಲ್ಲಿ ಇದೆ, ನಮಗೆ ಅದೆಲ್ಲ ಬಿಟ್ಬಿಡಿ. ಈಗ ಈ ಮೂರು ಅಧಿಕಾರಿಗಳ ಮೇಲೆ ಏನು ಕ್ರಮ ತಗೊಂತೀರಿ?
ಕ್ರಮ ತಗೊಂತೀರ ಅದು ಹೇಳಿ.
DSS office ಹೊಡೆದಾಕಿರೋದಕ್ಕೆ ಮೇನ್ ಆಗಿ ನಾವು ಬಂದಿರೋದು.
ಅದೇ
ನಮ್ಮಲ್ಲಿ 1000 ಇದೆ, 1000ದಲ್ಲಿ ಒಂದು ನಮಗ್ ಬೇಕಾಗಿರೋದು.
ಅಧ್ಯಕ್ಷರೇ, ಮೇಲಿಂದ ಮಾಹಿತಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಹಾಗಾಗಿ ಮಾಹಿತಿ ಕೊಡ್ತಾ ಇದ್ದಾರೆ.
ನಮಗೆ ಇದೊಂದಕ್ಕೆ ಏನ್ ಅದೊಂದು ಕೇಳಿ,
ಅಲ್ಲಲ್ಲ, ಎಲ್ಲಾ ಕಡೆ ಅನ್ಯಾಯ ಆಗಿದೆ,
ಕರೆಕ್ಟ್. 3 ಜನದ ಮೇಲೆ ಏನ್ ಅಧಿಕಾರಿಗಳ ಮೇಲೆ ಕ್ರಮ ತಗೊಂತೀರ ಅವ್ರನ್ನ ಸಸ್ಪೆಂಡ್ ಮಾಡಿ ವಜಾ ಮಾಡಿ ನಮ್ಗೆ ಆಫೀಸ್ ಕಟ್ಕೊಡಿ.
ನಮ್ಮ ಎಂಪ್ಲಾಯಿ JCB ಇವ್ನು ಚಂದ್ರು ಅಂತ ಮೇಡಮ್, 2 ವರ್ಷದಿಂದ JCB ಅವನೇ ಕೆಟ್ಟಿದ್ದಾನೆ. 2 ವರ್ಷದಿಂದ ದುಡ್ಡು ತಗೊಂಡಿದ್ದಾನೆ ಸ್ಯಾಲ್ರಿ. ನಾನು RTI ತಗೊಂಡಿದ್ದೀನಿ. ನಾನು ನಿಮ್ಮ ಎಂಪ್ಲಾಯಿ ಈ JCB Chandru ಅವನು 2 ವರ್ಷದಿಂದ ಸಂಬಳ ತಗೊಂತಾ ಇದ್ದಾನೆ. 2 ವರ್ಷದಿಂದ 500 ಲೀಟರ್ ಡೀಸೆಲ್ ತಗೊಂತಾ ಇದ್ದಾನೆ ನಿಮ್ಮ BBMP. ನಾವು RTI ತಗೊಂಡಿದ್ದೀನಿ. ಇವನು ನಿಮ್ಮ JCBನ ಇವನೇ ಕೆಡಿಸ್ಬಿಟ್ಟು ಏನ್ ಮಾಡಿದ್ದಾನೆ, ಖಾಸಗಿ JCB daily 15-20 ಸಾವಿರ ರೂಪಾಯಿ ಕೊಡ್ತಾ ಇದ್ದಾನೆ ನಿಮ್ಮ ಚಂದ್ರು ಅಂತ ಒಬ್ಬ ಎಂಪ್ಲಾಯಿ. ಈ ಎಂಪ್ಲಾಯಿ ಇಲ್ಲಿ RTI ಹೆಡ್ಡಾರ್ಸ್ ತಗೊಂಡ್ರೆ ಹೆಡ್ಡಾರ್ಸ್ ಹೇಳ್ತಾ ಇದ್ದಾರೆ, ಸರ್ ಇವನೇ ಕೆಟ್ಬಿಟ್ಟಿರೋದು, 25,000 ರೂಪಾಯಿ ಡೈಲಿ ಪ್ರೈವೇಟ್ ತಗೊಂಡು ಕೊಡ್ತಾ ಇದ್ದಾನೆ. ಡೀಸೆಲ್ 300 ಲೀಟರ್ 400 ತಗೊಂತಾ ಇದ್ದಾನೆ ಒಂದು ದಿನಕ್ಕೆ. ನಿಮ್ಮ AW, 2 AW, Bengaluru AW
ಚೆನ್ನಾಗಿದೆ. ಎಲ್ಲ ನೋಟಿಸ್ ಕೊಟ್ಟು ಎಲ್ಲ ಕಾನೂನುಬದ್ಧವಾಗಿ ಎಲ್ಲ ಲೀಡರ್ನ ಕರೆಸಿ ಒಂದು ಮೀಟಿಂಗ್ ಮಾಡಿ ಎಲ್ಲಾ ತರ ಕ್ರಮ ತಗೊಬೇಕಲ್ಲ ಮೇಡಮ್. ಇದೆಂತ ಅನ್ಯಾಯ ಇದು?
ಮೀಡಿಯಾ ಸೈಡ್ಗಳು ತಗೊಳ್ತಾರೆ, ಅದನ್ನ ಯಾರು ಕೇಳಲ್ಲ. ಗೌರ್ಮೆಂಟ್ ಅದು ಕಾರ್ಪೊರೇಷನ್ ಜಾಗ ಇದೆ, ಅದನ್ನು ಏನು ಕೇಳಲ್ಲ. ಸ್ಲಂಬರ್ಡ್ ಜಾಗ ಇದೆ, ಸ್ಲಂಬರ್ಡ್ ಜಾಗನ ಅದನ್ನು ಕೇಳಲ್ಲ. ದುಡ್ಡಿರೋರ್ಗಿದೆ ಇವಾಗ ಅಧಿಕಾರಗಳು.
ಅಲ್ಲಿರೋರ್ನ ಸುಳ್ಕುಂಟೆ ಅಂತ ತಂದು ಹಾಕಿದ್ದಾರೆ ಮೇಡಮ್.
ನಾನೇ ಆಫೀಸಲ್ಲಿ ಮಲ್ಕೊಳ್ತಾ ಇದ್ದೆ.
ಈ ಕಡೆ ಒಂದು ಸ್ಲಮ್ ಅದೇ ಹೊಡೆದು ಎಷ್ಟೋ ವರ್ಷ ಆಯ್ತು. ಆ ಸುಳ್ಕುಂಟೆನಲ್ಲಿ ಜನ ವಾಸ ಮಾಡಕ್ಕೆ ಯೋಗ್ಯ ಇಲ್ಲ. ಆ ರೀತಿ ಕರೆಂಟ್ ಇಲ್ಲ, ನೀರಿಲ್ಲ. ಆ ಪ್ರತಿಯೊಂದು ನರಕದಲ್ಲಿ ತರ ಜನನ ತಗೊಂಬಂದು ಹಾಕ್ಬಿಟ್ರೆ ನಾವೆಲ್ಲಿ ಬದುಕೋದು? ನಮ್ ಜನ ಏನ್ ಮಾಡ್ಬೇಕು? ಇಲ್ಲಿಂದ ಖಾಲಿ ಮಾಡಿಸ್ತಾರಲ್ಲ ಮೇಡಮ್, ಗೌರವವಾಗಿ ಅಲ್ಲಿ ಕಟ್ಕೊಡ್ತೀವಿ ಅಂತಂದ್ರು 900 ಚಿಲ್ಲರೆ, 1000 ಚಿಲ್ಲರೆ,
900 ಅಲ್ಲ, 900 ಅಲ್ಲಿ, 1512 ಇಲ್ಲಿ.
930 ಇಲ್ಲಿ 930 ಕಟ್ಟಿದ್ದಾರೆ. ಕಟ್ಟಿದಾಗ ಅಲ್ಲಿ ನೀರು ಕೊಡ್ಬೇಕು, ಕರೆಂಟ್ ಕೊಡ್ಬೇಕು. ಜನ ಮನುಷ್ಯರ ಪ್ರಾಣಿಗಳನ್ನ ತಿಳ್ಕೊಂಡಿದ್ದಾರೆ ಮೇಡಮ್ ಅಧಿಕಾರಿಗಳು.
ಅವರು ಕಕ್ಕಸಲ್ಲಿ ಬಾಳ್ತಾ ಇದ್ದಾರೆ.
ರೂಪಾಯಿ ಕೊಡ್ಬೇಕಂದ್ರೆ ನೀವು ಎಲ್ಲಿಂದ ನೀವು BBMP ಕೊಡ್ತಾ ಇದ್ದೀರಾ? BBMP ಏನ್ ಬೆನಿಫಿಟ್ ಇದೆ?
ದುಡ್ಡು ಎಲ್ಲಿಂದ ಬರುತ್ತೆ?
BBMP ದುಡ್ಡು ಎಲ್ಲಿದೆ? ಸ್ಯಾಲ್ರಿ ಇಲ್ಲ, ದೊಡ್ಡ ಸ್ಯಾಲ್ರಿ. ಈಗ 25,000 ರೂಪಾಯಿ ಡೈಲಿ 400 ಲೀಟರ್ ಡೀಸೆಲ್ ಕೊಡ್ತಾ ಇದ್ದೀರಾ ನೀವು ಇವನಿಗೆ ಡೈಲಿ 400 ಲೀಟರ್ ಡೀಸೆಲ್ ತಗೊಂತಾ ಇದ್ದಾನೆ ಇವನು. ವಿತ್ ಕಾಪಿ ಇದೆ ನಮ್ಮ ಹತ್ರ, ನಾನು ತೋರಿಸ್ತೀನಿ. ಮಾಸಿಕ ಸಭೆಯಲ್ಲಿ ಕಮಿಷನರ್ ಸಾಹೇಬ್ ಬರುವಾಗ ಮೀಟಿಂಗ್ ಬರುತ್ತಲ್ಲ, ಆಗ ಇವನು ಬಂಡವಾಳ ಎತ್ತೀನಿ ನಾನು, ಅವ್ನು ಸಸ್ಪೆಂಡ್ ಆಗ್ತಾನೋ ಆಮೇಲೆ. ಬಟ್ ಇವನ್ ರಜದಲ್ಲಿದ್ದವನ್ನ ಇವತ್ತು JCB private ತಗೊಂಬಂದ್ಬಿಟ್ಟು 25,000 ರೂಪಾಯಿ JCBಗೆ 400 ಲೀಟರ್ ಡೀಸೆಲ್ ಇವ್ನಿಗೆ ಏನು ಡೈಲಿ ಕೊಡ್ತಾ ಇದ್ದೀರಾ ನೀವು? ಇವ್ನು ಹೆಂಗ್ ಬಂದ ಅವತ್ತು ನೈಟು? ಇದ್ರ ಬಗ್ಗೆ ತನಿಖೆ ಮಾಡಿ, ತನಿಖೆ ಮಾಡಿ. ನಾನು ಹೇಳ್ತಾ ಇಲ್ಲ, ಅಲ್ಲ ಹೈಕೋರ್ಟ್ ಈ ಒಬ್ಬ ಎಂಪ್ಲಾಯಿ ಅಂದಮೇಲೆ.
ಮೇಡಮ್, ಹೈಕೋರ್ಟ್ ಆರ್ಡರ್ ಇದೆ ಅಲ್ವಾ ಮೇಡಮ್, ನೈಟಲ್ಲಿ ಹೊಡಿಬಾರ್ದು, ರಜೆ ದಿವಸದಲ್ಲಿ ಹೊಡಿಬಾರ್ದು ಅಂತ.
ಮೀಟಿಂಗ್ ಯಾವಾಗ ಕರೀತಾರೆ?
ಅಧಿಕಾರಿಗಳ ಮೇಲೆ ಕ್ರಮ ಜರುಗಿಸೋ ಗಂಟ ಮನವಿ ಕೊಡಬೇಡಿ.
ಮನವಿ ಅಲ್ಲ, ಮನವಿ ಅಲ್ಲ, ದೌರ್ಜನ್ಯ ಮಾಡಿರೋಂತ
ಅಧಿಕಾರಿಗಳ ಮೇಲೆ, 3 ಅಧಿಕಾರಿಗಳ ಮೇಲೆ ಕ್ರಮ ಜರುಗಿಸೋ ಗಂಟ ನಾವು ಹೋಗಲ್ಲ.
ನೋಡಿ. ಅಲ್ಲಲ್ಲ,
ನಮಗೆ ಮೇನ್ ಬೇಕಾಗಿರೋದು ಅಧಿಕಾರಿಗಳು ರಾತ್ರಿ ಹೊತ್ತು ಬರ್ಬೇಕಂದ್ರೆ ಏನಂತ ಅನೈತಿಕ ಚಟುವಟಿಕೆಗಳು ನಡೀತಾ ಇತ್ತೋ ಹೇಳಿ.
ಹೇಳಿದ್ವಲ್ಲ.
ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್.
ದನಗಳು ಕರುಗಳು ನೀರನ್ನು ಕುಡಿಯುವ ಭೂತಾಯಿಗೆ ಸೇರಿದ ಕೆರೆಯಲ್ಲಿ ಭೀಮನು ನೀರನ್ನು ಕುಡಿಯಲು ಹೋದರೆ ಜಾತಿವಾದಿಗಳು ಬಿಡಲಿಲ್ಲ. ದೂರದ ಊರಿಗೆ ತಂದೆಯ ನೋಡಲು ಗಾಡಿಯ ಪಯಣದಿ ಹೋದಾಗ ಗಾಡಿ ಸವಾರನು ಜಾತಿಯ ತಿಳಿದು ಭೀಮನ ಭೂಮಿಗೆ ನೂಕಿದನು. ಈ ಅನ್ಯಾಯವು ಕೊನೆಗಾಣಿಸುವ ದಾರಿಯ ಭೀಮನು ಯೋಚಿಸಿದ. ದೇಶ ವಿದೇಶದಿ ಪದವಿಯ ಪಡೆದು ಹೋರಾಟವನ್ನು ರೂಪಿಸಿದ. ನೊಂದ ಜನತೆಗೆ ದಾರಿ ತೋರಿದ, ಬೆಂದ ಬಾಳಿಗೆ ಬೆಳಕು ನೀಡಿದ. ಅಂಬೇಡ್ಕರರ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ, ವಿಶ್ವಮಾನವನ ಸಾಹಸಗಾಥೆ ದೇಶಭಕ್ತರೇ ನೀವು ಕೇಳಿ.
ನಾವು BBMP ಪೂರ್ವ ವಲಯದ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು EE, AE, ಆಮೇಲೆ AEE Shantinagar ಉಪವಿಭಾಗ ಎಲ್ಲರೂ ಸೇರ್ಕೊಂಡು ವಿವೇಕ್ ನಗರ ವ್ಯಾಪ್ತಿಯಲ್ಲಿರುವ ಅಂಚೆ ಕಚೇರಿ ಪಕ್ಕದಲ್ಲಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ DSS Dalit ಸಂಘಟನೆ ಕಚೇರಿ, ಎಲ್ಲ ಸಮಾಜದ ಬಡವರ ಸಮಾಜ ಕೆಲಸ ಮಾಡ್ತಾ ಇದ್ದ ಕಚೇರಿಯನ್ನ ವಿತೌಟ್ ನೋಟಿಸ್, ವಿತೌಟ್ ಸೂಚನೆ, ಯಾವುದೇ ಅವ್ರ ಹತ್ರ ದಾಖಲೆಗಳಿಲ್ಲ, ಹಂಗೆ ಏಕಾಏಕಿ ಬಂದು ಅಗೋರಾತ್ರಿ ಶನಿವಾರ, 4ನೇ ಶನಿವಾರ, ಅದು BBMP ರಜೆ ದಿನ, ಯಾವುದೇ ಅವರು BBMP ಅಧಿಕಾರಿಗಳಂತ ಗೊತ್ತಿಲ್ಲ, ಗುರುತಿನ ಚೀಟಿ ಇಲ್ದಿರ ಕಳ್ಳರಂತೆ ಬಂದ್ಬಿಟ್ಟು JCB ತಗೊಂಡ್ಬಂದ್ಬಿಟ್ಟು ಡೆಮಾಲಿಷ್ ಮಾಡ್ಬಿಟ್ಟು 2:30ಗೆ ನನ್ಗೆ 5 ಗಂಟೆಗೆ ಗೊತ್ತಾಯ್ತು ಈ ರೀತಿ. ಅವಾಗ ನಾನು ಓಡೋಗಿ ನೋಡೋಷ್ಟರಲ್ಲಿ ಪೊಲೀಸ್ ಅವ್ರು ಮಾತ್ರ ಬ್ಯಾರಿಗೇಟ್ ಆಗ್ತಾ ಇದ್ರು. ಪೊಲೀಸರು ಕಂಡ್ರೆ ಇವ್ರ ತರ BBMP ಅವರು ನಮ್ಗೆ ರಕ್ಷಣೆ ಕೊಡಂತ ನೋಟಿಸ್ ಕೊಟ್ರು, ಈ ತರ ಬಂದು ಹೊಡೆದಾಕ್ಬಿಟ್ಟು ಹೋಗ್ಬಿಟ್ರಿ. ಅದರಲ್ಲಿ ಎಲ್ಲ ನಮ್ಮ ಆಡಳಿತದ ಎಲ್ಲ ಸಾಮಾನು, ಕಂಪ್ಯೂಟರ್ ಆಗ್ಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ, ಎಲ್ಲ ರಾಷ್ಟ್ರ ನಾಯಕರ ಭಾವಚಿತ್ರ, ಕನ್ನಡ ತಾಯಿಯ ಮಾತೆಯ ಒಂದು ಭಾವಚಿತ್ರ, ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರ, ಈ ತರ ಸಂವಿಧಾನ, ಆಮೇಲೆ ಬಾಬಾ ಸಾಹೇಬ್ ಅವರ ಬರವಣಿಗೆಯ ಪುಸ್ತಕಗಳು, ಹಿಂಗೆ ರೀತಿ ನಮ್ಮ ಪೀಠೋಪಕರಣಗಳು ಎಲ್ಲವೂ ಇತ್ತು. ಎಲ್ಲಾನು ನಾಶಪಡಿಸ್ಬಿಟ್ಟವ್ರೆ ಹಂಗೆ.
ಎಲ್ಲ ನಾಶ ಪಡಿಸ್ಬಿಟ್ಟು ಹೋಗ್ಬಿಟ್ರು. ಸರಿ, ನಾವು ಅಲ್ಲಿ ಅವತ್ತು ರಸ್ತೆ ಬ್ಲಾಕ್ ಮಾಡಿ ಎಲ್ಲ ಕೂಗಾಡಿ ಪೊಲೀಸ್ ಅವರು ನಮ್ಮನ್ನ ಅರೆಸ್ಟ್ ಮಾಡಿ ವಿವೇಕ್ ನಗರಲ್ಲಿ ಕರ್ಕೊಂಡೋಗಿ ನಮ್ಮನ್ನೆಲ್ಲ ಕೇಳಿದಾಗ ನಾವು ಇದನ್ನೆಲ್ಲ ಹೇಳಿದ್ರಿ. ಹೇಳ್ಬಿಟ್ಟು ನಮ್ಮ ಹತ್ರ ಹೋದ್ಲು ಲಾಯರ್, ನಮ್ಮ ಅಡ್ವೊಕೇಟ್ ಬಂದ್ರು, ಸಂಘಟನೆ ಅಡ್ವೊಕೇಟ್ ಬಂದು ಅವ್ರ ಮೇಲೆ 3 ಜನ ಮೇಲೆ ಒಂದು ಅಟ್ರಾಸಿಟಿ ಕಂಪ್ಲೇಂಟ್ ಆಗ್ಬೇಕು, ಈ ರೀತಿ ಅಹೋರಾತ್ರಿಯಲ್ಲಿ ಡ್ಯೂಟಿ ಮಾಡಿರೋದು ಇದು ಇಲ್ಲಿಗಲ್ಲು, ಈ ರೀತಿ ಇವರು ಈ ರೀತಿ ಆಡಳಿತ ಸಂಸ್ಥೆ ಇದು, ಈ ರೀತಿ ಇವರೇನು ಅಕ್ರಮ ಚಟುವಟಿಕೆ ಇಲ್ಲಿ ನಡೀತಾ ಇಲ್ಲ, ಇಲ್ಲಿ ಎಲ್ಲ ಸಮಾಜ ಪರ ಚಟುವಟಿಕೆಗಳು ನಡೀತಾ ಇದೆ, ಅಂತ ಕೆಲಸವನ್ನ ಕೆಡವಿರೋದು ಇದು ತಪ್ಪು BBMP ಅಧಿಕಾರಿಗಳು, ಇದನ್ನ ನಾವು ಖಂಡಿಸ್ತೀರಿ ಅಂತ ಹೇಳಿ ಇವತ್ತು ಒಂದು ಮನವಿ ಪತ್ರ, ಅವತ್ತು 2 ದಿನ ರಜಾ ಇತ್ತು, ಇವತ್ತು ಪೂರ್ವ ವಲಯದ ಝೋನಲ್ ಕಮಿಷನರ್ ಅವ್ರ ಹತ್ರ ನಾವು ಬಂದಿದ್ದೀರಿ. ಅವರು ಇವತ್ತು ಕೋರ್ಟ್ಗೆ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಜಾಯಿಂಟ್ ಕಮಿಷನರ್ ಹತ್ರ ಬಂದು ನಾವು ನಮ್ಮ ಅನಲನ್ನ ತೋಡ್ಕೋತಾ ಇದ್ರಿ. ಈ ತರ ನೀವು ಸಮಾಜ ಕೆಲಸಕ್ಕಾಗಿ, ಸಮಾಜದ ಬಡವ್ರಿಗಾಗಿ ಇದ್ದ ಆಫೀಸನ್ನ ನೀವು ಧ್ವಂಸ ಮಾಡಿದ್ದು ನ್ಯಾಯನ ಸರಿನಾ? ನಿಮ್ಗೆ ಯಾರಂದ್ರೆ ಕಂಪ್ಲೇಂಟ್ ಕೊಟ್ಟಿದ್ದಾರಾ? ಅದು ಜನಕ್ಕೆ ಏನಾದ್ರು ತೊಂದರೆ ಆಗ್ತಾ ಇದೆ ಆಫೀಸಿಂದ ಅಂತ ನಾವು ಅವ್ರನ್ನ ಕೇಳಿದಾಗ ಅವರು ಏನ್ ಹೇಳಿದ್ರು ಅಂದ್ರೆ, ನಾನೆಲ್ಲ ನನ್ನ ಸಂಬಂಧಪಟ್ಟ ಸಬಾರ್ಡಿನೇಟ್ ಆಫೀಸ್ಗಳನ್ನ ಕರ್ಕೊಂತೀನಿ, ಇದರಿಂದ ಏನಾಗಿದೆ ಅಂತ ನಾನು ತಿಳ್ಕೊಂಡು ನಿಮ್ಗೆ ಉತ್ತರ ಕೊಡ್ತೀನಿ ಅಂತಾರೆ. ನಮ್ಮ ಬೇಡಿಕೆ ಏನಾಗಿದೆ ಅಂದ್ರೆ, ಹಿಂದೆ ಅವರು ಅಲ್ಲಿ ನಿರ್ಮಾಣ ಮಾಡಕ್ಕೆ ನಮ್ಗೆ ಆರ್ಡರ್ ಕಾಪಿ ಕೊಡ್ಲೇಬೇಕು ಅವರು. ಎರಡನೇದು, ಬಾಬಾ ಸಾಹೇಬ್ರವರ ಭಾವಚಿತ್ರವನ್ನ ಕಿತ್ತು ಎಸ್ದು ಕಸದ ತೊಟ್ಟಿಯಲ್ಲಿ ಬಿಸಾಕಿದ್ದಾರೆ. ಹೌದು, ಯಾವುದೇ ನಿಯಮಾವಳಿಗಳನ್ನ ಪಾಲನೆ ಮಾಡಿದಾರ, ಸಂವಿಧಾನ ವಿರುದ್ಧವಾಗಿ ನಡ್ಕೊಂಡಿರೋ ಅಧಿಕಾರಿಗಳ ಮೇಲೆ ಅವರು ಕಾನೂನು ಕ್ರಮ ಜರುಗಿಸಿ ಅವ್ರನ್ನ ವಜಾಗೊಳಿಸ್ಬೇಕು. ಮೂರನೇದು, ಇದಕ್ಕೆ ಯಾರು ಒತ್ತಡ ತಂದಿದ್ದಾರೆ, ಅವ್ರಿಗೆ ಏನ್ ನಮ್ಮ ಮೇಲೆ ದ್ವೇಷ, ದಲಿತರ ಮೇಲೆ ಏನ್ ಅಂಬೇಡ್ಕರ್ ಮೇಲೆ ದ್ವೇಷ ಅಂತ ಹೇಳಿ ನಮ್ಗೆ ಅವರು ತಿಳಿಸ್ಬೇಕು ಅಂತ ಹೇಳಿ. ಹಂಗಿಲ್ಲ ಅಂದ್ರೆ ನಾವು ಇಡೀ ರಾಜ್ಯವನ್ನೇ ಎದುರಿಸಿ ನಾವು BBMP ಉಗ್ರವಾದ ಹೋರಾಟವನ್ನ ಹಮ್ಮಿಕೊಂಡು ಇವತ್ತು ಈ ಚಳುವಳಿಯಲ್ಲಿ ಎಲ್ಲ ನಾಯಕರು ಹಮ್ಮಿಕೊಂಡಿದೆ, ಎಲ್ಲ ಮಹಾ ಒಕ್ಕೂಟ, ಭೀಮಾ ಮಹಾ ಒಕ್ಕೂಟ ನಾಯಕರು ಎಲ್ಲರೂ ಹಮ್ಮಿಕೊಂಡು ನಾವು ನ್ಯಾಯ ಕೇಳ್ತಾ ಇದ್ರೆ, ಇವತ್ತೇ ನಮ್ಗೆ ಜಾಯಿಂಟ್ ಕಮಿಷನರ್ ಕರೆದು ಇವತ್ತೇ ನಾನು ಆರ್ಡರ್ ಕಾಪಿ ಕೊಟ್ಟೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾವೆಲ್ಲರೂ ಇಲ್ಲಿ ಜಾಯಿಂಟ್ ಕಮಿಷನರ್ ಹತ್ರ ವೇಟ್ ಮಾಡ್ತಾ ಇದೀವಿ ಸರ್. ಮೊದಲೇ ಒಂದ್ 2-3 ಸರಿ ರಾಜಕೀಯ ನಾಯಕರಾದ ನಮ್ಮ ಸ್ಥಳೀಯ ಶಾಸಕರಾದ MA Harish ಅವರು ಒಂದ್ 2-3 ಸರಿ ವಿಡಿಯೋ ಮಾಡಿದ್ರು ಸರ್. ಅವರು MLAಗೆ ನಿಂತಾಗ ಈ ಆಫೀಸ್ ನ ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಇದು ಸಮಾಜ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಆದ್ರೂ ನಾನು ಬಿಡಲ್ಲ, ನಾನು ಹೊಡೆದಾಕ್ತೀನಿ ಅಂತ ಹೇಳಿ ನಮ್ಮ ದ್ವೇಷ ಸಾರಿದ್ರು ಅವರು. ಅವ್ರ ಮೇಲೆ ನಮ್ಗೆ ಸಂಶಯ ಇದೆ ಸರ್. ಇದನ್ನ MLA ಇವ್ರ ಮೇಲೆ ಒತ್ತಡ ತಂದು ಇದನ್ನ ಅಂಬೇಡ್ಕರ್ ವಿರುದ್ಧವಾಗಿ ಈ ಕೆಲಸ ಕಾರ್ಯಚಟುವಟಿಕೆ ಮಾಡಿಸಿದ್ದಾರೆ ಸರ್ ಆಫೀಸರ್ಗಳನ್ನ.
ಏನು ಇವತ್ತು ಶಾಂತಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಕನಿಷ್ಠ ದಾಸಂಸ ಗೆಳೆಯರು ಅಲ್ಲಿ ಒಂದು ಕಚೇರಿನ ಓಪನ್ ಮಾಡ್ಕೊಂಡು ಜ್ಞಾನ ತುಂಬುವ ಜನಕ್ಕೆ ಇವತ್ತಿನ ದಿನ ಬೇಕಾದಂತ ಬಾಬಾ ಸಾಹೇಬರ ವಿಚಾರಗಳನ್ನ ಮತ್ತೆ ಇತರ ಅನೇಕ ಗಣ್ಯ ವ್ಯಕ್ತಿಗಳು ಏನಿದ್ದಾರೆ ಸಮಾಜ ಸುಧಾರಕರು ಅಂತ, ಆ ತರದ ಅನೇಕ ಗಣ್ಯ ವ್ಯಕ್ತಿಗಳ ಚಿಂತನೆ, ಅವರ ಬರವಣಿಗೆ, ಈ ತರದ ಒಂದು ಇತಿಹಾಸವನ್ನ ಜನಕ್ಕೆ ತಿಳಿಸುವಂತ ಕೆಲಸದ ಒಂದು ಕಚೇರಿನಲ್ಲಿ ಇಟ್ಕೊಂಡಿದ್ರು. ಮತ್ತೆ ಅದರ ಪೂರಕವಾಗಿ ಸಮಾಜದ ಬಡ ಜನರ ಒಂದು ಕಣ್ಣೀರು ಒರೆಸುವಂತ ಕೆಲಸನೂ ಕೂಡ ಅಲ್ಲಿ ಮಾಡ್ತಾ ಇದ್ದಂತ ಗೆಳೆಯರ ಕಚೇರಿನ ಶನಿವಾರ ದಿನ ಧ್ವಂಸ ಮಾಡಿದ್ದಾರೆ BBMP ಅಧಿಕಾರಿಗಳು. ಏನು ಪೂರ್ವ ವಲಯದ ಅಧಿಕಾರಿಗಳು ಇವತ್ತು ಇವತ್ತು ಬಾಬಾ ಸಾಹೇಬರ ಒಂದು ಭಾವಚಿತ್ರಕ್ಕೆ ಅವಮಾನ ಮಾಡಿದ್ದಾರೆ. ಆ ಭಾಗದ ಶಾಸಕರು ಕೂಡ ಈಗ ಶಾಮೀಲಾಗಿದ್ದಾರೆ ಅನ್ನೋ ಸಂದೇಹನ ನಮ್ಮ ಗೆಳೆಯರೆಲ್ಲ ಕೂಡ ಹೇಳ್ತಾ ಇದ್ದಾರೆ. ಈ ನಿಟ್ಟಲ್ಲಿ ಕನಿಷ್ಠ ಕಾಂಗ್ರೆಸ್ ಸರ್ಕಾರ ಒಂದು ಡೋಂಗಿತನ ಪ್ರದರ್ಶನ ಮಾಡ್ತಾ ಇದೆಯಾ ಅಂತ ನಾವು ಪ್ರಶ್ನೆ ಕೇಳಬೇಕಾಗಿದೆ. ಇವತ್ತು ಸಂವಿಧಾನದ ಏನು ಹಕ್ಕುಗಳ ಬಗ್ಗೆ ಎಲ್ಲಾ ಕಡೆ ಪ್ರಚಾರ ನಡೀತಾ ಇದೆ, ಸರ್ಕಾರ ಇದಕ್ಕೆ ಒತ್ತು ಕೊಟ್ಟಿದೆ. ಇಂಥ ಸಂದರ್ಭದಲ್ಲಿ ಒಂದು ಬಾಬಾ ಸಾಹೇಬರ ಕಚೇರಿಯಲ್ಲಿ ಇದ್ದಂತ ಏನು ಆ ದಾಖಲೆಗಳು ಮತ್ತೆ ವಿಚಾರಗಳು ಎಲ್ಲವನ್ನೂ ಕೂಡ ಧ್ವಂಸ ಮಾಡಿರೋದು ನಮಗಂತೂ ತುಂಬಾ ನಾಚಿಕೆ ಆಗ್ತಾ ಇದೆ. ಇತ್ತೀಚೆಗೆ ತಾನೇ ಮುಖ್ಯಮಂತ್ರಿಗಳು ದಲಿತರ ಸಭೆ ಕರೆದು ನಿಮ್ಮ ಸಮಸ್ಯೆಗಳೇನಿದೆ ಅಂತ ಚರ್ಚೆಯನ್ನು ಕೂಡ ಮಾಡಿದಂತ ಸಂದರ್ಭದಲ್ಲಿ ಈ ತರ ಒಂದು ದುರ್ಘಟನೆ ನಡೆದಿದೆ. ಈ ಕೂಡಲೇ ನಮ್ಮ ಬೇಡಿಕೆ, ಯಾರ್ಯಾರು ಬಾಬಾ ಸಾಹೇಬರ ಭಾವಚಿತ್ರಕ್ಕೆ ಅವಮಾನ ಮಾಡಿದ್ದಾರೆ, ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳನ್ನ ಈ ಕೂಡಲೇ ಸಸ್ಪೆಂಡ್ ಮಾಡಬೇಕು. ಈ ಕೂಡಲೇ ಅಲ್ಲಿ ಕಚೇರಿ ಕಟ್ಟೋದಕ್ಕೆ ನಮ್ಗೆ ಅನುಮತಿ ಕೊಡ್ಬೇಕು. ಇಲ್ಲ ಅಂದ್ರೆ ಈ JC ಮೇಡಮ್ನ ಪಾಪ ಏನೋ ಅಯ್ಯಮ್ಮನಿಗೆ ಏನು ಗೊತ್ತಿಲ್ಲ, ಇಲ್ಲಿ ಬಂದು ಕೆಲವು 6 ತಿಂಗಳು 1 ವರ್ಷ ಆಗಿದೆ, ಅಯ್ಯಮ್ಮ ಕನಿಷ್ಠ ಏನ್ ಕೆಲಸಗಳು ಕೂಡ ಮಾಡಕ್ ಆಗ್ತಾ ಇಲ್ಲ. ಅಧಿಕಾರಿಗಳು ಆ ಹೆಣ್ಣು ಮಗಳ ಕಂಟ್ರೋಲ್ ಅಲ್ಲಿ ಇಲ್ಲ, ಅವರು ಹದ್ದು ಮೀರಿ ಅವ್ರ ಇಷ್ಟ ಬಂದಂಗೆ ದುಡ್ಡು ಮಾಡೋ ಕೆಲ ದಂಧೆಯಲ್ಲಿ ತೊಡಗಿದ್ದಾರೆ. ಆ ನಿಟ್ಟಲ್ಲಿ ನಾವು ಒಂದು ಎಚ್ಚರಿಕೆಯನ್ನು ಕೊಡ್ತೀವಿ, ಕೂಡಲೇ ಸಂಬಂಧಪಟ್ಟ ಯಾರ್ಯಾರು ಇವತ್ತು ಬಾಬಾ ಸಾಹೇಬರ ಕಚೇರಿಗೆ ಅವಮಾನ ಮಾಡಿ ಧ್ವಂಸ ಮಾಡಿದ್ದಾರೆ ಅವ್ರನ್ನ ನೀವು ಕೂಡಲೇ ಸಸ್ಪೆಂಡ್ ಮಾಡಬೇಕು. JC ಮೇಡಮ್ನು ಕೂಡ ಇಲ್ಲಿಂದ ಎತ್ತಂಗಡಿ ಮಾಡಬೇಕು. ಆ ನಿಟ್ಟಲ್ಲಿ ಇವತ್ತೇನು ದಲಿತ ಸಂಘಟನೆಗಳ ಒಕ್ಕೂಟ, ಎಲ್ಲ ದಲಿತ ಸಂಘಟನೆ ಆಲ್ಮೋಸ್ಟ್ ಹತ್ತತ್ರದಲ್ಲಿ ಎಲ್ಲ ದಲಿತ ಸಂಘಟನೆಗಳ ಪದಾಧಿಕಾರಿಗಳು ಇಲ್ಲಿ ಬಂದಿದ್ದಾರೆ. ನಮ್ಮ ಬೇಡಿಕೆ ಇಷ್ಟೇ, ಈ ಕೂಡಲೇ ಬಾಬಾ ಸಾಹೇಬರಿಗೆ ಅವಮಾನ ಮಾಡಿರುವ ಅಧಿಕಾರಿಗಳ ವಿರುದ್ಧ ನಾವು ಕೂಡಲೇ ಅಟ್ರಾಸಿಟಿ ದೌರ್ಜನ್ಯ ಕಾಯ್ದೆ ಅಡಿ ಅವರ ವಿರುದ್ಧ ದೂರು ಕೂಡ ಕೊಡ್ತೇವೆ. ಈ ಕೂಡಲೇ ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕು, ಕೆಲಸದಿಂದನೂ ಕೂಡ ಅವ್ರನ್ನ ವಜಾ ಮಾಡಬೇಕು. ಏನು ಕಾಂಗ್ರೆಸ್ ಸರ್ಕಾರಕ್ಕೆ ದಲಿತರ ಪರ ಏನಾದರೂ ಕಾಳಜಿ ಇದ್ರೆ ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಈ ಡೋಂಗಿತನ ಬಿಟ್ಟು ನಿಜವಾಗಿ ನಿಮಗೆ ದಲಿತರ ಪರ ಕಾಳಜಿ ಇದ್ರೆ ಈ ಕೂಡಲೇ ಬಾಬಾ ಸಾಹೇಬರ ಭಾವಚಿತ್ರಕ್ಕೆ ಕಚೇರಿಗೆ ಅವಮಾನ ಮಾಡಿರೋರ್ನ ಈ ಕೂಡಲೇ ಕೆಲಸದಿಂದ ವಜಾ ಮಾಡಬೇಕು. ಇಲ್ಲ ಅಂದ್ರೆ JC madam ಇಲ್ಲಿಂದ ಎತ್ತಂಗಡಿ ಮಾಡಿಸ್ಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಅಲ್ಲಿ ತನಕನೂ ಕೂಡ ನಾವು ಈ ಹೋರಾಟ ಮುಂದುವರಿಸ್ತೇವೆ. ಇದು ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಗಂಟೆ ಆಗ್ತಾ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ಇನ್ ಕೇಸ್ ಶಾಸಕರು ಇನ್ ಕೇಸ್ ಶಾಸಕರು ನಿವೃತ್ತರಾಗಿದ್ದಾರೆ.
ಮರಿಯಪ್ಪ, ಇನ್ ಕೇಸ್ ಶಾಸಕರಾಗಿದ್ರು ಕೂಡ ಶಾಸಕರ ವಿರುದ್ಧ ದೌರ್ಜನ್ಯ ಕಾಯ್ದೆ ಅಡಿ ಕೇಸ್ ಬುಕ್ ಮಾಡಿಸ್ತೀವಿ. ಮೇ ಬಿ ಅಯ್ಯಪ್ಪ ಮುಸಲ್ಮಾನ್ ಬಗ್ಗೆ ನಮಗೆ ಭಾರಿ ಕಾಳಜಿ ಇದೆ. ಇವತ್ತು 99% ಮುಸಲ್ಮಾನರು ಬಾಬಾ ಸಾಹೇಬ್ರನ್ನು ಒಪ್ಕೊಳ್ತಾರೆ. ಆದ್ರೆ ಈ ತಾಯಿ ಹ್ಯಾರಿಸ್ ಯಾಕೆ ಈ ತರ ಮಾಡಿಸಿದಾನೆ ಅನ್ನೋದು ನನ್ಗೆ ಗೊತ್ತಿಲ್ಲ. 99% ಮುಸ್ಲಿಮರು ಬಾಬಾ ಸಾಹೇಬ್ರ ಬಗ್ಗೆ ಒಳ್ಳೆ ಒಳ್ಳೆ ಒಂದು ಹೆಸರನ್ನ, ಒಂದು ಅಭಿಮಾನನ ಇಟ್ಕೊಂಡಿದ್ದಾರೆ. ಆ ನಿಟ್ಟಲ್ಲಿ ಮಾನ್ಯ ಹ್ಯಾರಿಸ್ ಸಾಹೇಬರು ದಯವಿಟ್ಟು ಆ ತರ ಮಾಡಿದ್ರೆ ಇವು ಕೂಡಲೇ ಕ್ಷಮಾಪಣೆ ಕೋರಿ ಇಮ್ಮಿಡಿಯೇಟ್ ಆಗಿ ಕಚೇರಿ ಕಟ್ಟೋದಕ್ಕೆ ನೀವೇ ಸಹಾಯ ಮಾಡ್ಬೇಕು ಅಂತ ನಾನಂತೂ ಒತ್ತಾಯ ಮಾಡ್ತೇನೆ. Thank you.
ಶನಿವಾರ ರಾತ್ರಿ ಕರೆಕ್ಟಾಗಿ ಒಂದೆರಡು ಗಂಟೆನಲ್ಲಿ ನಮ್ಮ ಶಾಂತಿನಗರ ವಿವೇಕ್ ನಗರದ ಸ್ಥಳದಲ್ಲಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಆಫೀಸ್ ಅಂದ್ರೆ ಎಲ್ಲಾ ಒಂದು ಮಕ್ಕಳಿಗೆ ಒಂದು ನ್ಯಾಯ ನೀತಿಯಾದ ಕೆಲಸಗಳಲ್ಲಿ ಮಾಡ್ತಾ ಇರ್ತಾರೆ. ಅದನ್ನ ನೋಡಿ ಸಹಿಸಕ್ಕಾಗ್ದಿರ ಹೇಳಕ್ಕಾಗ್ದಿರಂತ ಘಟನೆ ಇದು. ಎಷ್ಟು ಬೇಸರ ಆಗತ್ತೆ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಇಡೀ ರಾಜ್ಯ ಸರ್ಕಾರ ಎಲ್ಲಾ ಕಡೆ ಹಳ್ಳಿ ಹಳ್ಳಿಗೂನು ಮೂಲೆ ಮೂಲೆಗೂನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳ್ತಾ ಇದ್ದಾರೆ. ಅದನ್ನ ನೋಡಿ ನಾವ್ ಎಷ್ಟೋ ಸಂತೋಷ ಪಡ್ತಾ ಇದೀವಿ. ಈ ರೀತಿ ಘಟನೆಗಳು ಆಗ್ಬಾರ್ದು, ಅದನ್ನ ಎಚ್ಚೆತ್ಕೊಬೇಕು. ಆಮೇಲೆ ಇನ್ನ ಮುಖ್ಯವಾದ ಕಲ್ಲಂದ್ರೆ ಅಲ್ಲಿಂದನೇ ಅಂಬೇಡ್ಕರ್ ಸಾಹೇಬ್ರಿಂದಾನೇ ಎಲ್ಲ ಬಂದಿರೋಂಥವ್ರು. ಇವತ್ತು ನಮಗೆ ಎಲ್ಲಾ ತರನು ಸವಲತ್ತು ಪಡೆದು ಅಂತವ್ರ ಮೇಲೆನೆ ಇವಾಗ ಏನೇ ಆಗಿಲ್ಲ ಒಂದು ನೋಟಿಸ್ ಕೊಡ್ಬೇಕು, ಒಂದು ಕಾನೂನುಬದ್ಧವಾಗಿ ಎಲ್ಲಾರನ್ನು ಕರೆದು ಒಂದು ಸಭೆ ಕರೆದು ಹಿಂಗಿದೆಯಪ್ಪ ಅಂತ ಹೇಳಿ ತಿಳಿಸುವಂತ ಕೆಲಸ ಮಾಡ್ಬೇಕು. ಇನ್ನು ಮುಂದಕ್ಕೆ ಈ ತರ ಘಟನೆ ಎಲ್ಲೂ ಆಗ್ಬಾರ್ದು. ಆಮೇಲೆ ಎಲ್ಲೆಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಫೀಸ್ಗಳಿದೆಯೋ, ಎಲ್ಲೆಲ್ಲಿ
ಸರ್, ಈ ಕಚೇರಿ ಒಡೆದಾಕಕ್ಕೆ ಉದ್ದೇಶ ಏನು?
ಏನ್ ಉದ್ದೇಶ ಇದೆಯೋ ನಮಗ್ ಗೊತ್ತಿಲ್ಲ. ಆದ್ರೆ ಆ ಕೆಟ್ಟ ಉದ್ದೇಶನ ತೆಗೆದಾಕ್ಬೇಕು. ಇವಾಗ ಇಮಿಡಿಯೇಟ್ ಆಗಿ ಅಲ್ಲ ಆ ಕಚೇರಿ ಕಟ್ಟುವಂತ ಕೆಲಸ ಮಾಡ್ಕೊಡ್ಬೇಕು. ಆಮೇಲೆ ಎಲ್ಲೆಲ್ಲಿ ಅಂಬೇಡ್ಕರ್ ಪುತ್ಥಳಿ ಇದೆಯೋ, ಎಲ್ಲೆಲ್ಲಿ ಅಂಬೇಡ್ಕರ್ ಆಫೀಸ್ಗಳು ಕಟ್ಟಿದಾರೋ ಎಲ್ಲಾ ಕಡೆನೂ CC camera ಹಾಕ್ಬೇಕು. 1000 ಜನ ಕೆಲಸ ಮಾಡೋಂತ ಪೊಲೀಸ್ ಕೆಲಸ ಮಾಡೋಂಥದ್ದು ಒಂದು CC camera ಮಾಡಿದೆ. ಇವತ್ತು ಅದು ಬಯಲಾಗಿದ್ದಕ್ಕೇನೆ ಇದೆಲ್ಲ, ಇಲ್ಲಾಂದ್ರೆ ಈ ಕೇಸೆಲ್ಲ ಮುಚ್ಚಾಕ್ಬಿಟ್ಟಿರೋರು. ಎಲ್ಲಾ ಕಡೆ CC camera ಆಗ್ಬೇಕು. ಎಲ್ಲರಿಗೂ ಒಂದು ಸೇಫ್ಟಿ ಆಗಿರುವಂತದ್ದು CC camera. ಯಾರೇ ತಪ್ಪು ಮಾಡಿದ್ರು CC camera real ಆಗಿ ತೋರಿಸ್ತಾ ಇದೆ. ಆ ರೀತಿಯಾದ ವ್ಯವಸ್ಥೆ ಆಗ್ಬೇಕು. ಎಲ್ಲೂ ಈ ತರ ಅಂತ ಘಟನೆ ಆಗ್ಬಾರ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಮಾನ ಮಾಡೋಂತ ಕೆಲಸ ಮಾಡ್ಬಾರ್ದು.
ಸರ್, ಈಗ ಮನವಿ ಸಲ್ಲಿಸಿದ್ದೀರಾ, ಏನಂತ ಆಶ್ವಾಸನೆ ಕೊಟ್ಟಿದ್ದಾರೆ?
ನೋಡಿ, ಮನವಿ ಸಲ್ಲಿಸ್ತಾ ಇರೋದು ಇವಾಗ JC ಮೇಡಮೇ ಇನ್ನು ಬರೋ ತಿಂಗಳು ಆಚೆ ತಿಂಗಳೆಲ್ಲ ಅವ್ರು ಟ್ರಾನ್ಸ್ಫರ್ ರಿಟೈರ್ಡ್ ಆಗ್ತಾ ಇದಾರಂತೆ. ಅವ್ರ ಕೈಯಲ್ಲಿ ಏನು ಕೆಲಸ ಮಾಡಕ್ ಆಗ್ದಿರಾ ಈ ಅಧಿಕಾರಿಗಳು ಅವ್ರ ಮೇಲೆ ಒತ್ತಡಗಳು ತಂದು ಆ ಅಧಿಕಾರಿ ಲೆಕ್ಕ ಇಲ್ದಂತ ಕೆಲಸಗಳು ಇವ್ರು ಮಾಡ್ತಾ ಇದ್ದಾರೆ. MLA ಮಾತುಗಳು ಕೇಳ್ಕೊಂಡು, ಇವ್ರ ಮಾತುಗಳು ಕೇಳ್ಕೊಂಡು ಆ ರೀತಿಯಾಗಿ ಆರಿಸೋರು ಏನಾದ್ರು ಮಾಡಿದ್ರೆ ಅವ್ರಿಗೆ ನಾವು ತಕ್ಕ ಪಾಠ ದಲಿತ ಸಂಘಟನೆಗಳ ಒಕ್ಕೂಟ ಕಲಿಸ್ತದೆ. ಇಲ್ಲಾಂದ್ರೆ ಕೂಡ್ಲೆ ಅವರೇ ನಿಂತು ಆಫೀಸ್ನ ಕಟ್ಕೊಡ್ಬೇಕಾಗ್ತದೆ. ಈ ರೀತಿ ಹೇಳ್ತಾ ನಮ್ಮ ಎಚ್ಚರಿಕೆ ಮಾತನ್ನ ತಿಳಿಸ್ತಾ ಇದ್ದೀವಿ. ಇನ್ನ ಮುಂದಕ್ಕೆ ಮುಖ್ಯ ಕಚೇರಿ ಮುಂದೆನೆ ಉಗ್ರವಾದ ಹೋರಾಟ ಹಮ್ಮಿಕೊಬೇಕಾಗ್ತದೆ.